ಆಕಾಶವಾಣಿ ಭದ್ರಾವತಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಬೇಸಿಗೆಯಲ್ಲಿ ಕಂಡುಬರುವ ಕಾಯಿಲೆಗಳು ಈ ಕುರಿತು ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣಾಧಿಕಾರಿಗಳಾದಂಥ ಡಾ ಕೆಎಸ್ ನಟರಾಜ್ ಹಾಗೂ ಶಿವಮೊಗ್ಗ ಜಿಲ್ಲಾ ಸರ್ವೇಕ್ಷಣ ಘಟಕದ ಸರ್ವೇಕ್ಷಣಾಧಿಕಾರಿಗಳಾದಂಥ ಡಾ ಓ ಮಲ್ಲಪ್ಪ ಅವರೊಂದಿಗೆ ಮಾತುಕತೆ.
ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳಿದ್ರೆ, ಇಂದಿನ ಕಾರ್ಯಕ್ರಮದ ವಿಷಯ ಬೇಸಿಗೆಯಲ್ಲಿ ಕಂಡುಬರುವ ಕಾಯಿಲೆಗಳು ಅಂತ. ಈ ವಿಷಯದ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮಗಾಗಿ ನೀಡಲಿಕ್ಕೆ ಸ್ಟುಡಿಯೋದಲ್ಲಿರೋರು ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದಂತಹ ಡಾಕ್ಟರ್ KS ನಟರಾಜ್ರವರು ಹಾಗೂ ಶಿವಮೊಗ್ಗ ಜಿಲ್ಲಾ ಸರ್ವೇಕ್ಷಣಾ ಘಟಕದ ಸರ್ವೇಕ್ಷಣಾಧಿಕಾರಿಗಳಾದಂತಹ ಡಾಕ್ಟರ್ ಓ ಮಲ್ಲಪ್ಪನವರು. ತಾವು ಇಬ್ಬರು ವೈದ್ಯಾಧಿಕಾರಿಗಳಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಮಸ್ಕಾರ sir.
Thank you, thank you sir.
ಈಗ ಮೊದಲನೇದಾಗಿ ಡಾಕ್ಟರ್ ನಟರಾಜ್ರವರೇ, ತಾವು ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣಾಧಿಕಾರಿಗಳಾಗಿ ಈ ಒಂದು ವಿಷಯದ ಕುರಿತು, ಅಂದರೆ ಬೇಸಿಗೆಯ ಕಾಯಿಲೆಗಳ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಬೇಸಿಗೆಯಲ್ಲಿಯೇ ಕಂಡುಬರುವಂತಹ ಕಾಯಿಲೆಗಳು ಯಾವ್ಯಾವು?
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ ಬೇಸಿಗೆ ಈಗಾಗಲೇ ಪ್ರಾರಂಭವಾಗಿದೆ. ಈ ಒಂದು ಬೇಸಿಗೆಯಲ್ಲಿ ನಾವುಗಳು ಕೆಲವು ಸಾಂಕ್ರಾಮಿಕ ರೋಗಗಳನ್ನ ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಹಾಗೂ ಇತರೆ ಭಾಗಗಳಲ್ಲೂ ಕೂಡ ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗಿ ಕೂಡ ಕಂಡುಬರ್ತಾ ಇದೆ. ಈ ಕುಡಿಯುವ ನೀರಿನಿಂದ ಹರಡುವ ಕೆಲವು ಸಾಂಕ್ರಾಮಿಕ ರೋಗಗಳಾದ ಕಾಲರ, ಕರುಳು ಬೇನೆ, ಆಮಶಂಕೆ ಭೇದಿ, ಅತಿಸಾರ ಭೇದಿ ಹಾಗೂ ಕಾಮಾಲೆ, ನಾವೇನು ಜಾಂಡೀಸ್ ಇದು ಅಂತ ಕರಿತೀವಿ, ಇವು ಸಾಮಾನ್ಯವಾಗಿ ಕಂಡುಬರ್ತವೆ. ಇವೆಲ್ಲದರ ಜೊತೆಗೆ ನಾವು ನೀರನ್ನು ತುಂಬ ದಿನಗಳವರೆಗೂ ಸಂಗ್ರಹಣೆ ಮಾಡೋದ್ರಿಂದ ಡೆಂಗೂ ಜ್ವರ, ಚಿಕನ್ಗುನ್ಯಾ ರೋಗ, ಮಲೇರಿಯಾ ಈ ಥರ ಕೆಲವು ರೋಗಗಳು ಕೂಡ ಕಂಡುಬರ್ತವೆ. ಈಗಾಗಲೇ ನಮ್ಮ ರಾಜ್ಯದ ಕೆಲವು ಭಾಗಗಳಲ್ಲಿ ಕಾಲರಾ ಕೂಡ ಕಂಡುಬಂದಿದೆ. ಆದ ಕಾರಣ ನಾವು ಏನೇನು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತಲೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೀಗಾಗಲೇ ನಮ್ಮ ಒಂದು ಆರೋಗ್ಯ ಇಲಾಖೆಯಿಂದ ಎಲ್ಲ ಕುಡಿಯುವ ನೀರಿನ ಮೂಲಗಳಿಂದ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ನೀರಿನ ಮಾದರಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಪರೀಕ್ಷೆಗೆ ಒಳಪಡಿಸಿ ಅವೇನಾದರೂ ಕಲುಷಿತಗೊಂಡಿದ್ದರೆ ತಕ್ಷಣವೇ ನೀರಿನ ಮೂಲಗಳನ್ನು ಕ್ಲೋರಿನೇಷನ್ ಮಾಡುವ ಮೂಲಕ ನಾವು ಕ್ರಮಗಳನ್ನ ತಗೊಳ್ತಾ ಇದ್ದೇವೆ. ಬ್ಲೀಚಿಂಗ್ ಪೌಡ್ರನ್ನ ನಾವು ಹಾಕ್ಬಿಟ್ಟು ಈ ಕ್ಲೋರಿನೇಷನನ್ನು ಮಾಡುವಂಥದ್ದು. ಇದರ ಜೊತೆಗೆ ನಾವು ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೂಡ ಕೊಡ್ತೇವೆ. ಆದಷ್ಟು ಗೃಹ ಮಟ್ಟದಲ್ಲಿ ಕುದಿಸಿ ಆರಿಸಿದ ನೀರನ್ನೇ ಕುಡಿಯಬೇಕು ಅಂತ ಹೇಳಿ ನಾವೀಗಾಗಲೇ ಎಲ್ಲ ಕಡೆಯೂ ಕೂಡ ತಿಳಿಸ್ತಾ ಬಂದಿದ್ದೇವೆ. ಜೊತೆಗೆ ಆರೋಗ್ಯ ಕಾರ್ಯಕರ್ತರ ಒಂದು ಸಮ್ಮುಖದಲ್ಲಿ ಕ್ಲೋರಿನೇಷನ್ ಮಾಡೋದು ಹೇಗೆ ಅನ್ನೋದು ಕೂಡ ನಾವು ಸಾರ್ವಜನಿಕರಿಗೆ ಒಂದು ತಿಳುವಳಿಕೆಯನ್ನು ನೀಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಅವರು ಎಲ್ಲಾದರೂ ಕಲುಷಿತ ನೀರು ಈ ಥರದ್ದು ಕಂಡು ಬಂದಿದ್ದರೆ ಹ್ಯಾಲೋಜನ್ ಮಾತ್ರೆ ಅಂತ ನಾವೇನು ಕರಿತೀವಿ, ಅದನ್ನು ಒಂದು ಹ್ಯಾಲೋಜನ್ ಮಾತ್ರೆನ 1 ಲೀಟರ್ ನೀರಿಗೆ ಹಾಕಿ ಅದನ್ನು ಕುಡಿಯುವಂಥದ್ದನ್ನು ಕೂಡ ನಾವು ಈಗಾಗಲೇ ಮುನ್ನೆಚ್ಚರಿಕೆಯಾಗಿ ನಾವು ಕೆಲವು ಕ್ರಮಗಳನ್ನು ತಗೊಳ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾದದ್ದು ನೀರನ್ನು ಆದಷ್ಟು ಆ ಟೈಮಲ್ಲಿ ಏನಾದರೂ ಕಲುಷಿತ ನೀರು ಈ ಥರ ಕಂಡುಬಂದಲ್ಲಿ ನೀರನ್ನು ಕುದಿಸಿ ಆರಿಸಿ ಕುಡಿಬೇಕು ಅಂತಲೂ ಕೂಡ ನಾವು ಈಗಾಗಲೇ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ರಸ್ತೆ ಬದಿಗಳಲ್ಲಿ ಈಗ ನೀವು ನೋಡ್ತಾ ಇರ್ತೀರ, ಏನು ಕತ್ತರಿಸಿದ ಹಣ್ಣುಗಳನ್ನ ಇಲ್ಲ ತೆರೆದಿಟ್ಟ ಆಹಾರ ಪದಾರ್ಥಗಳನ್ನು ಸೇವಿಸಬಾರದು ಅಂತಲೂ ಕೂಡ ನಾವು ಈಗಾಗಲೇ ಸಾರ್ವಜನಿಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದಕ್ಕೆ ಆರೋಗ್ಯ ಶಿಕ್ಷಣವನ್ನು ಕೂಡ ನಾವು ಈಗಾಗಲೇ ಪೂರಕವಾಗಿ ನೀಡ್ತಾ ಇದ್ದೇವೆ.
ಒಳ್ಳೆಯದು ಸರ್. ಆದರೆ ಮುಖ್ಯವಾಗಿ ಇದರಲ್ಲಿ ನಾವು ನೋಡ್ತಾ ಇರೋದೇನೆಂದರೆ ಕಾಲರ, ಡೆಂಗ್ಯೂ, ಚಿಕುನ್ಗುನ್ಯಾ ಈ ಥರದ ಕಾಯಿಲೆಗಳು ಹೆಚ್ಚಿಗೆ ಇದೆ. ಹೆಚ್ಚಿನ ಅಂಶ ಇವೆಲ್ಲ ಈ ಸೊಳ್ಳೆಯಿಂದ ಹರಡ್ತಕ್ಕಂಥ ರೋಗಗಳು ಕಾಣ್ತಾ ಇದೆ ಅಲ್ವೇ?
ಹೌದು,
ಈ ಸೊಳ್ಳೆಯಿಂದ ಹರಡ್ತಕ್ಕಂಥ ರೋಗಗಳು ಮತ್ತು ಈ ಬೇಸಿಗೆಯಲ್ಲಿ ಬರುವಂಥ ಕಾಯಿಲೆಗಳು, ಇವೆರಡಕ್ಕೂ ನಡುವೆ ಇರುವಂಥ ಒಂದು ಸಂಬಂಧ ಮತ್ತು ಇದನ್ನು ನಾವು ಹೇಗೆ ಎದುರಿಸೋದು, ಯಾವ ರೀತಿ ನಾವು ಈ ಕಾಯಿಲೆಗಳಿಗೆ ತುತ್ತಾಗೋದನ್ನು ತಡ್ಕೋಬೋದು, ಇದ್ರ ಕುರಿತು ಒಂದು ಸ್ವಲ್ಪ ತಿಳಿಸ್ಕೊಡ್ಬೋದೇ?
ಆಯಿತು ಸರ್. ಇದು ಏನಂದರೆ ನೀವೀಗಾಗಲೇ ನೋಡ್ತಾ ಇರ್ತೀರ, ಕೆಲವು ಕಡೆ ನೀರನ್ನು ಶೇಖರಣೆ ಮಾಡಿ ಇಡ್ತಾ ಇರ್ತಾರೆ. ಯಾಕೆಂದರೆ ಈಗಾಗಲೇ ನೀರಿನ ಅಭಾವ ತುಂಬ ಕಡೆ ಇದೆ, ಅನಿವಾರ್ಯ ಜನರಿಗೆ.
ನಿಜ.
ಯಾಕೆಂದರೆ ನೀರನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೇಬೇಕು. ಕೆಲವರು ದೊಡ್ಡ ದೊಡ್ಡ ತೊಟ್ಟಿಗಳಲ್ಲಿ ಇಲ್ಲ ಕೆಲವು ಡ್ರಮ್ಗಳಲ್ಲಿ ಈ ಥರ ನೀರನ್ನು ಶೇಖರಣೆ ಮಾಡಿ ಇಡ್ತಾ ಇರ್ತಾರೆ. ಆ್ಯಕ್ಚುಲಿ ಏನಂದರೆ ಇದು ನಿಂತ ನೀರಲ್ಲಿ ಇದರಲ್ಲಿ ಜಾಸ್ತಿ ಸೊಳ್ಳೆ ಮರಿಗಳನ್ನ ನಾವೇನು ಕಾಣ್ತೀವಿ ಅದರಲ್ಲೇ ಆಗೋ ಅಂಥದ್ದು, ಅಂದರೆ ಲಾರ್ವಾ ಅಂತ ನಾವು ಕರಿತೀವಿ. ಲಾರ್ವಾ ಅಂದರೆ ಅದೇನೆಂದರೆ 15 ದಿನಗಿಂತ ನಾವು ಜಾಸ್ತಿ ನೀರನ್ನು ಶೇಖರಣೆ ಮಾಡಬಾರ್ದು. ಮಾಡಿದ್ವಿ ಅಂದರೆ ಅಲ್ಲೇ ಸೊಳ್ಳೆಗಳು ಉತ್ಪತ್ತಿಯಾಗುವಂತಹ ಜಾಗಗಳು ಇವೆಲ್ಲ. ಈ ಕೆಲವು ಕಡೆ ಏನೋ ಎಳ್ನೀರನ್ನು ಕುಡಿದ್ಬಿಟ್ಟು ಹಾಗೆ ಎಸ್ತಿರ್ತಾರೆ. ಇನ್ನು ಕೆಲವು ಕಡೆ ಟೈರ್ಗಳಿರುತ್ತೆ, ಓಪನ್ ಟೈರ್ಗಳು ಸುಮ್ಮನೆ ಹಾಗೆ ಹಾಕಿರ್ತಾರೆ, ಅದರಲ್ಲಿ ನೀರು ನಿಂತಿರುತ್ತೆ. ಅದು ಯಾವಾಗ ತುಂಬ ದಿನಗಳು ಶೇಖರಣೆ ಮಾಡಿಟ್ಟರೆ ಅಲ್ಲೇ ಕೂಡ ಲಾರ್ವಾಗಳು ಉತ್ಪತ್ತಿಯಾಗಿ ಅದರಿಂದನೇ ಸೊಳ್ಳೆಗಳು ಆಗುವಂಥದ್ದು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಆ ಸೈಕಲನ್ನು ಬ್ರೇಕ್ ಮಾಡೋದು ಅಂತ ನಾವು ಕರಿತೀವಿ. ಆ ಸೈಕಲ್ ಏನು 15 ದಿನದ ಇದು ಇರುತ್ತಲ್ಲ, ಅದು ಆ ಒಂದು ಚಕ್ರ ಇರುತ್ತಲ್ಲ, ಅದನ್ನು ನಾವು ಒಂದು ವಾರ ಈ ಥರ 15 ದಿನದ ಒಳಗೇ ಅದನ್ನು ನಾವು ಲಾರ್ವಾ ಸರ್ವೆ ಅಂತ ನಾವು ಮಾಡ್ತೀವಿ. ಈಗ ಎಲ್ಲ ಟೌನ್ಗಳಲ್ಲೂ ಮಾಡ್ತೀವಿ, ಗ್ರಾಮಾಂತರ ಪ್ರದೇಶಗಳಲ್ಲೂ ಕೂಡ ತಿಂಗಳಿಗೆ 2 ಸರಿ ನಾವು ಲಾರ್ವಾ ಸರ್ವೆನ ಮಾಡ್ತೀವಿ. ಅವಾಗ ಏನು ಮಾಡ್ತಾರೆ, ನಮ್ಮ ಆರೋಗ್ಯ ಕಾರ್ಯಕರ್ತರು, ಆಶಾಗಳು ಇರ್ಬೋದು, ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ಬಿಟ್ಟು ಪ್ರತಿ ಮನೆ ಮನೆಗೆ ಹೋಗ್ಬಿಟ್ಟು ಅವರ ಮನೆಗೆ ಹೋಗಿ ಅವ್ರ ಒಳಗಡೆ ತೊಟ್ಟಿ ಏನೇ ಇರಲಿ, ಡ್ರಮ್ಗಳು ಏನೇ ಇರಲಿ, ಅವರು ಜೊತೆಗೆ ಒಂದು ಟಾರ್ಚನ್ನು ಕೂಡ ತೊಗೊಂಡೋಗಿರ್ತಾರೆ. ಯಾಕೆಂದರೆ ಕತ್ಲಿರುತ್ತೆ, ಅವ್ರಿಗೆ ಕಾಣಲ್ಲ.
ಆ ಒಳಗಡೆ ಹೋಗ್ಬಿಟ್ಟು ತೊಟ್ಟಿಗಾಗಲಿ ಡ್ರಮ್ಮಿಗಾಗಲಿ ಬೇರೆ ಯಾವುದಾದ್ರೂ ಮೂಲಗಳಲ್ಲಿ ಅಂದರೆ ನೀರನ್ನು ಶೇಖರಣೆ ಮಾಡಿಟ್ಟಿದ್ರೆ ಅದರೊಳಗೆ ನಾವು ನೋಡ್ತೀವಿ ಆ ಲಾರ್ವಾ ಅಂತ ಏನು ನಮಗೆ ಕಾಣುತ್ತದು, ಸಣ್ಣ ಸಣ್ಣ ಮರಿಗಳು, ಅಂದರೆ ಸೊಳ್ಳೆ ಮರಿಗಳು.
ಸೊಳ್ಳೆ ಮರಿ
ಅದನ್ನು ನಾವು ಟಾರ್ಚ್ ಬಿಟ್ಟಾಗ ಅದು ಕಾಣಿಸತ್ತೆ ನಮಗೆ, ಈ ಥರ ಓಡಾಡೋದೆಲ್ಲ ಕಾಣುತ್ತೆ. ಅದನ್ನು ಅವರು ಕಾಣ್ತು ಅಂದರೆ ಅವರು ತಕ್ಷಣವೇ ಅದನ್ನು ಅವರೇ ವಾಲಂಟ್ರಿಲಿ ನೀರನ್ನು ಅವರು ಚೆಲ್ಬಿಟ್ಟು ಅದನ್ನು ಡ್ರೈ ಮಾಡಲಿಕ್ಕೆ ಹೇಳಿಬಿಟ್ಟು ಅವರಿಗೆ ಅಲ್ಲೇ ಒಂದು ಆರೋಗ್ಯ ಶಿಕ್ಷಣನೂ ಕೂಡ ಕೊಡ್ತಾರೆ. ಅಲ್ಲಿ ಆ ಮನೆಯವರಿಗಾಗಲಿ ಸುತ್ತಮುತ್ತಲಿನ ಮನೆಯವರಿಗಾಗಲಿ ಅದನ್ನು ಖಾಲಿ ಮಾಡಿಬಿಟ್ಟು ಅದನ್ನು ಒಣಗಿಸಿ ಆಮೇಲೆ ಮತ್ತವರು 24 ಅವರ್ಸ್ ಆದಮೇಲೆ ಮತ್ತೆ ನೀರು ತುಂಬಲಿಕ್ಕೂ ಕೂಡ ಅವರು ಹೇಳಿಬಿಟ್ಟು ಅವರಿಗೆ ಒಳ್ಳೆಯ ಒಂದು ಥರದಲ್ಲಿ ಆರೋಗ್ಯ ಶಿಕ್ಷಣವನ್ನು ಕೂಡ ಕೊಡ್ತಾರೆ. ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಸೊಳ್ಳೆಗಳು ಉತ್ಪತ್ತಿ ಆಗೋದನ್ನು ನಾವು ತಡೆಗಟ್ಬೋದು. ಆವಾಗ ಏನಾಗುತ್ತೆ, ಈ ಥರ ಡೆಂಗು, ಚಿಕನ್ ಗುನ್ಯಾ ಈ ಥರ ಇದೆಲ್ಲ ಆಗೋದನ್ನು ನಾವು ತಡೆಗಟ್ಬೋದು.
ತಡೆಗಟ್ಟಬಹುದು.
ಹೌದು ಹೌದು ಹೌದು.
ಒಳ್ಳೆಯದು ಡಾಕ್ಟರ್ KS ನಟರಾಜರವರೇ, ತಾವು ಸಾಕಷ್ಟು ಒಳ್ಳೊಳ್ಳೆ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀರಿ. ನಮ್ಮ ಮಾತುಕತೆಯನ್ನು ಮುಂದುವರಿಸ್ತಾ ಡಾಕ್ಟರ್ ಮಲ್ಲಪ್ಪನವರೇ, ತಮಗೊಂದು ಪ್ರಶ್ನೆಯನ್ನು ಕೇಳಬೇಕೀಗ. ತಾವು ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು, ಸರ್ವೇಕ್ಷಣಾ ಘಟಕದ ಒಂದು ಕಾರ್ಯ ಚಟುವಟಿಕೆಯಲ್ಲಿ ತೊಡಗ್ತಾ ತಾವು ಈಗ ನಮಗೆ ಈ ಅತಿಸಾರ ಭೇದಿ ಅಂತ ಏನು ಇದೆ, ಇದು ಸಹ ತುಂಬ ಜಾಸ್ತಿ ಈ ಒಂದು ಸಂದರ್ಭದಲ್ಲಿ ಬೇಸಿಗೆಯಲ್ಲಿ. ಇದಕ್ಕೆ ಕಾರಣಗಳೇನು, ಇದಕ್ಕೆ ನಾವು ಯಾವ ರೀತಿ ಮುನ್ನೆಚ್ಚರಿಕೆಗಳನ್ನು ಕೈಗೊಂಡು ಈ ಒಂದು ಕಾಯಿಲೆಗೆ ತುತ್ತಾಗೋದನ್ನು ತಡ್ಕೋಬೋದು, ಹಂಗೆ ಒಂದು ಇದು ಬಂದೇ ಬಿಟ್ಟಿದೆ ಅನ್ನೋದಾದರೆ ಆವಾಗ ಏನು ಮಾಡಿ ಇದರಿಂದ ನಾವು ಪಾರಾಗಬಹುದು, ಇದ್ರದ್ದೆಲ್ಲ ಕುರಿತು ಒಂದು ಸ್ವಲ್ಪ ತಿಳಿಸ್ಕೊಡಿ.
ನಮಸ್ಕಾರ. ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹೇಳ್ದಂಗೆ ಬೇಸಿಗೆ ಪ್ರಾರಂಭವಾಗಿದೆ. ನೀರಿನ ಒಂದು ಅಭಾವ ಕಾಣಿಸ್ಕೊಳ್ತಾ ಇದೆ. ಸಾಮಾನ್ಯವಾಗಿ ಈ ಬೇಸಿಗೆ ಪ್ರಾರಂಭವಾಗಿ ನೀರಿನ ಕೊರತೆಯಿಂದಾಗಿ ಕೆಲವೊಂದಿಷ್ಟು ಸಾಂಕ್ರಾಮಿಕ ಕಾಯಿಲೆಗಳು ಉಲ್ಬಣ ಆಗೋಂಥ ಒಂದು ಸಮಯ ಇದು. ಅದರಲ್ಲಿ ಮುಖ್ಯವಾಗಿ ಕಲುಷಿತ ನೀರು ಮತ್ತು ಆಹಾರದಿಂದ ಈ ಅಕ್ಯೂಟ್ ಡಯರಿಯಲ್ ಡಿಸೀಸ್ ಅಂತ ಕರಿತೀವಿ ನಾವು. ಅಂದರೆ ಬೇದಿ ಏನಾಗುತ್ತೆ, ನೀರು ಥರ ಬೇದಿ ಆಗುವಂಥದ್ದು. ದಿನದಲ್ಲಿ ಒಂದು 3ಕ್ಕಿಂತ ಜಾಸ್ತಿ ಸಲ ನೀರು ಥರ ಬೇದಿ ಆದರೆ ನಾವು ಅದನ್ನು ಅತಿಸಾರ ಬೇದಿ ಅಂತ ಕರಿತೀವಿ. ಇದಕ್ಕೆ ನಾನಾ ಥರದ ಕಾರಣಗಳಿದೆ. ಒಂದು ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು. ಈಗ ವೈರಸ್ ತಗೊಂಡ್ರೆ ರೋಟಾ ವೈರಸ್ ಅಂತೇಳಿ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಅತಿಸಾರ ಬೇದಿ ಇರ್ಬೋದು. ಆಮೇಲೆ ಈಗ ವಯಸ್ಸಾದಂಥವರಲ್ಲಿ ಶಿಗಲೋಸಿಸ್ ಅಂತೇಳಿ ಶಿಗಲಾ ಡಯರಿಯಾ ಬೆಸಿಲರಿ ಡಿಸೆಂಟ್ರಿ ಅಂತ ಕರಿತೀವಿ. ಆಮೇಲೆ ಈ ಕಾಲರಾ ಬ್ಯಾಕ್ಟೀರಿಯಾದಿಂದನೇ ಬರ್ತಕ್ಕಂಥದ್ದು. ಆಮೇಲೆ ಕೆಲವೊಂದ್ಸಲ ಈ ಪ್ರೋಟೋಸೋವಲ್ ಡಿಸೀಸಸ್ಸು ಇದೆ, ಅದರಲ್ಲಿ ಅಮೀಬಿಯಾಸಿಸ್ ಇದೆ, ಆಮೇಲೆ ಜಿಯಾಡಿಯಾಸಿಸ್ ಅಂತ ಹೇಳ್ತೀವಿ. ಸೊ ಈ ಥರ ಒಟ್ಟಾರೆ ಇವೆಲ್ಲವನ್ನು ನಾವು ಡಯರಿಯಾ ಅಂತೇಳಿ ಅತಿಸಾರ ಬೇದಿ ಒಳಗೆ ನಾವು ಇದನ್ನು ಇದು ಮಾಡ್ತೀವಿ. ಸೊ ಇದು ಈ ಅತಿಸಾರ ಭೇದಿ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ನೀರಿನ ಅಂಶ ಹೊರಟೋಗಿ ಅದನ್ನು ನಿರ್ಜಲೀಕರಣ ಅಂತ ಕರಿತೀವಿ. ನಿರ್ಜಲೀಕರಣದಿಂದಾಗಿ ಕೊನೆಗೆ ಅದು ಸಿವಿಯರ್ ಡಿಹೈಡ್ರೇಷನ್ ಅಂತ ಏನಾದರೂ ಆಯಿತು ಅಂತಂದರೆ ಈಗ ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದರೆ ಸಾವು ಕೂಡ ಸಂಭವಿಸ್ಬೋದು. ಸೊ ಈ ಥರ ಒಂದು ಮಾರಣಾಂತಿಕವಾದಂಥ ಈ ಕಾಯಿಲೆ ಸಾಮಾನ್ಯವಾಗಿ ಕಲುಷಿತ ನೀರು ಮತ್ತು ಆಹಾರದಿಂದ, ನೀರಿನ ಕೊರತೆ ಇರೋದ್ರಿಂದ ಜಾಸ್ತಿ ನೀರು ಅವಶ್ಯಕತೆ ಇದೆ ಮನುಷ್ಯನಿಗೆ ಬೇಸಿಗೆ ಕಾಲದಲ್ಲಿ. ಸೊ ಹಾಗಾಗಿ ಈ ಥರ ಕಾಯಿಲೆಗಳು ಬರೋ ಅಂಥ ಒಂದು ಇದಿರುತ್ತೆ ಬೇಸಿಗೆ ಸಂದರ್ಭದಲ್ಲಿ.
ಡಾಕ್ಟ್ರೆ, ಈಗ ತಾವು ಒಂದು ಪದವನ್ನು ಬಳಸಿದ್ರಿ, ಕಲುಷಿತ ನೀರು ಹಾಗೂ ಆಹಾರದಿಂದ ಅಂತ. ಏನಿದು ಕಲುಷಿತ ಆಹಾರ ಮತ್ತು ನೀರು? ಹೇಗೆ ಇದು ಕಲುಷಿತಗೊಳ್ಳುತ್ತೆ, ಹೇಗೆ ಇದು ಬೇರೆ ಕಡೆಗೆ ಹರಡುತ್ತೆ, ಹೇಗೆ ಇದು ರೋಗಕ್ಕೆ ಕಾರಣವಾಗುತ್ತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಶದವಾಗಿ ತಿಳಿಸ್ಕೊಡಿ.
ಈಗ ಸಾಮಾನ್ಯವಾಗಿ ಬೇಸಿಗೆ ಸಂದರ್ಭದಲ್ಲಿ ನೀರಿನ ಒಂದು ಕೊರತೆ ಇರೋದ್ರಿಂದ ನಾವೇನು ಮಾಡ್ತೀವಿ, ನೀರನ್ನು ಶೇಖರಿಸಿ ಇಟ್ಕೊಳ್ಳೋ ಅಂಥದ್ದು. ಆಮೇಲೆ ಬಾಯಾರಿಕೆ ಜಾಸ್ತಿ ಇರೋದ್ರಿಂದ ಎಲ್ಲಿ ನೀರು ಸಿಗುತ್ತೋ ಅಲ್ಲಿ ನಾವು ನೀರು ಕುಡಿಯೋ ಅಂಥದ್ದು. ನಾವು ನೀರಿನ ಒಂದು ಗುಣಮಟ್ಟವನ್ನು ನಾವು ಪರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ.
ನಿಜ.
ಸೊ ನೀರನ್ನು ಜಾಸ್ತಿ ಕುಡಿತೀವಿ. ಆಮೇಲೆ ನೀರು ಸರಬರಾಜು ವ್ಯವಸ್ಥೆಯಲ್ಲಿ ಏನಾದರೂ ಪೈಪ್ ಒಡೆದೋಗಿ ಚರಂಡಿ ನೀರೇನಾದರೂ ಸೇರ್ಕೊಂಡು ಮಿಕ್ಸ್ ಆಗಿ ಅದರಿಂದನೂ ಕಲುಷಿತಗೊಳ್ಬೋದು. ಸೊ ಆಮೇಲೆ ಬಯಲು ಮಲ ವಿಸರ್ಜನೆ ಮಾಡೋದು ಪದ್ಧತಿ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂ ಇದೆ. ಕುಡಿಯುವ ನೀರಿನ ಮೂಲಗಳ ಹತ್ರ ಬಯಲು ಮಲ ವಿಸರ್ಜನೆ ಮಾಡೋವಂಥದ್ದು, ಈ ಥರದ್ದು ಇದರಿಂದ ಕಲುಷಿತ ಆಗುವಂಥ ಸಾಧ್ಯತೆ ಇರ್ತದೆ.
ಇದೆಲ್ಲ ಈ ಕಲುಷಿತತೆಗೆ ಕಾರಣಗಳು.
ಕಲುಷಿತ ಆಗೋದಕ್ಕೆ ಇವೆಲ್ಲ ಕಾರಣಗಳು.
ಸರಿ, ಈಗ ನಮಗೆ ಈ ರೀತಿ ಅತಿಸಾರ ಭೇದಿ ಇದಕ್ಕೆ ನಾವು ತುತ್ತಾಗ್ಬಿಟ್ಟಿದ್ದೀವಿ. ಈಗ ಇದರಿಂದ ನಾವು ಯಾವ ರೀತಿ ನಮ್ಮನ್ನು ನಾವು ಕಾಪಾಡ್ಕೋಬೇಕು ಅಂದರೆ, ಇದು ಬಂದ ಮೇಲೂ ನಾವು ಯಾವ ರೀತಿ ಇದು ನಮ್ಮನ್ನು ನಾವು ನೋಡ್ಕೋಬೇಕಾಗ್ಬೋದು ಮತ್ತು ಇದಕ್ಕೆ ಯಾವ ರೀತಿಯಿಂದ ತಾವು ಚಿಕಿತ್ಸೆಯನ್ನು ಸೂಚಿಸ್ತೀರಿ?
ಈಗ ನೀರನ್ನು ನಾವು ಕಲುಷಿತಗೊಳ್ಳದೇ ಇರೋ ರೀತಿ ನಾವು ನೋಡ್ಕೋಬೇಕು ಅಂತಂದರೆ, ಈಗ ಅದರಿಂದ ನಾವು ಪಾರಾಗಬೇಕು ಅಂತಂದರೆ ನೀರನ್ನು ಕಾಯಿಸಿ ಆರಿಸಿ ಕುಡಿಬೋದು. ಅಥವಾ ಈಗ ಇತ್ತೀಚೆಗೆ ಈಗ ಅಲ್ಟ್ರಾವೈಲೆಟ್ ಫಿಲ್ಟ್ರೇಷನ್ ಫಿಲ್ಟ್ರ್ಗಳೆಲ್ಲ ಬಂದಿದೆ, ಈ ಫಿಲ್ಟ್ರ್ಗಳನ್ನು ಉಪಯೋಗಿಸ್ಬೋದು. ಇಲ್ಲ ಅಂತಂದರೆ ಈಗ ಸಣ್ಣ ಪ್ರಮಾಣದಲ್ಲಿ ನಾವು ಮನೆಯಲ್ಲೇ ಕ್ಲೋರಿನೇಷನ್ ಮಾಡ್ಕೊಳ್ಳಿಕ್ಕೆ ಈ ಮಾರ್ಕೆಟಲ್ಲಿ ಈಗ ಕ್ಲೋರಿನ್ ಟ್ಯಾಬ್ಲೆಟ್ಸ್ ಅಂತ ಸಿಗುತ್ತೆ. ಒಂದು 0.5 ಗ್ರಾಮ್ಸ್ ಟ್ಯಾಬ್ಲೆಟನ್ನು ಒಂದು 20 ಲೀಟ್ರ್ ನೀರಿಗೆ ಹಾಕಿ 1 ಅವರ್ ಬಿಟ್ಟು ನಾವು ಅದನ್ನು ಕುಡಿಬೋದು. ಸೊ ಈ ರೀತಿಯ ಒಂದು ಕ್ರಮಗಳನ್ನು ತಗೊಳ್ಳೋದ್ರಿಂದ ಈ ಕಲುಷಿತ ನೀರಿನಿಂದ ಬರ್ತಕ್ಕಂಥ ಈ ಅತಿಸಾರ ಭೇದಿಯಿಂದ ನಾವು ಖಂಡಿತ ಪಾರಾಗ್ಬೋದು.
ಒಂದಂಶ ಅದು ನಮ್ಮಲ್ಲಿ ಈಗಾಗಲೇ ನಾವು ಅತಿಸಾರ ಭೇದಿಗೆ ತುತ್ತಾಗ್ಬಿಟ್ಟಿದ್ದೀವಿ ಅಂದರೆ ಆಗ ಯಾವ ರೀತಿಯಿಂದ ತಮ್ಮಲ್ಲಿಗೆ ಅದಕ್ಕೆ ಚಿಕಿತ್ಸೆ ಲಭ್ಯವಾಗುತ್ತೆ ಡಾಕ್ಟ್ರೆ?
ಈಗ ಅತಿಸಾರ ಭೇದಿಯಿಂದ ಏನಾದರೂ ಬಳಲ್ತಾ ಇರ್ತಕ್ಕಂಥವ್ರು ತುರ್ತಾಗಿ ಅವರು ಸಮೀಪದ ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ವೈದ್ಯರನ್ನು ಕಾಣಬೇಕಾಗತ್ತೆ. ಸೊ ಅವರು ವೈದ್ಯರು ಅಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅವರು ಅವರನ್ನು ತಪಾಸಣೆಗೆ ಒಳಪಡಿಸಿ ಅವ್ರಿಗೆ ಎಷ್ಟು ಮಟ್ಟಿಗೆ ನಿರ್ಜಲೀಕರಣ ಆಗಿದೆ ಅಂತೇಳಿ ಒಂದು ಇದನ್ನು ಡಯಾಗ್ನೋಸಿಸ್ ಮಾಡ್ತಾರೆ. ಅದರಲ್ಲಿ ಮೈಲ್ಡ್ ಡಿಹೈಡ್ರೇಷನ್ನು, ಮಾಡ್ರೇಟ್ ಮತ್ತು ಸಿವಿಯರ್ ಡಿಹೈಡ್ರೇಷನ್ ಅಂತೇಳಿ ಒಂದು ವಿಭಾಗ ಮಾಡಿ, ಮೈಲ್ಡ್ ಡಿಹೈಡ್ರೇಷನ್ ಆಗಿದ್ರೆ ಜಸ್ಟ್ ಅವರಿಗೆ ORS ದ್ರಾವಣವನ್ನು ಉಪಯೋಗಿಸುವಂಥದ್ದು. ಆಮೇಲೆ ಮನೆಯಲ್ಲೇ ಲಭ್ಯ ಇರತಕ್ಕಂಥ ಶರ್ಬತ್ ಇರ್ಬೋದು, ಆಮೇಲೆ ಅನ್ನದ ಗಂಜಿ ಇರ್ಬೋದು, ಏನಾದರೂ ಜ್ಯೂಸ್, ಹಣ್ಣಿನ ರಸ, ಎಳ್ನೀರು, ಈ ಥರದ್ದನ್ನು ನೀರಿನ ಪ್ರಮಾಣವನ್ನು ಜಾಸ್ತಿ ಇದು ಮಾಡಿ ಮಾಡ್ಕೊಳ್ಳೋವಂಥದ್ದು. ಇಲ್ಲ ಮಾಡ್ರೇಟ್ ಡಿಹೈಡ್ರೇಷನ್, ಮಾಡ್ರೇಟ್ ಅಥವಾ ಸಿವಿಯರ್ ಡಿಹೈಡ್ರೇಷನ್ ಇದ್ದರೆ IV ದ್ರಾವಣಗಳನ್ನು ಇಂಜೆಕ್ಷನ್ ಮೂಲಕ ಕೊಡೋದ್ರ ಮೂಲಕ ಡಿಹೈಡ್ರೇಷನನ್ನು ಕಡಿಮೆ ಮಾಡೋವಂಥದ್ದು. ಈಗ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಈಗ ORS, halogen tablets ಇರ್ಬೋದು, ಮತ್ತು ಈಗ ಈ IV ದ್ರಾವಣಗಳು ಎಲ್ಲ ಪ್ರತಿಯೊಂದು ಡ್ರಗ್ಸು, ಆ್ಯಂಟಿಬಯೋಟಿಕ್ಸು ಎಲ್ಲ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಲಭ್ಯ ಇದೆ. ಈ ಥರ ಮೂರಕ್ಕಿಂತ ಹೆಚ್ಚು ಸಲ ನೀರು ಥರ ಭೇದಿ, ಮೂರಕ್ಕಿಂತ ಹೆಚ್ಚು ಅಂತ ಹೇಳಲಿಕ್ಕಾಗಲ್ಲ, ನೀರು ಥರ ಭೇದಿ ಆದರೆ, ಸುಸ್ತಾದರೆ ಇಮಿಡಿಯೇಟಾಗಿ ಅವರು ಸರ್ಕಾರಿ ಆಸ್ಪತ್ರೆಗೆ ವೈದ್ಯರನ್ನು ಕಾಣಬೇಕಾಗತ್ತೆ.
ಡಾಕ್ಟ್ರೆ, ಇನ್ನೊಂದು ಮುಖ್ಯವಾದ ಕಾಯಿಲೆ ಅಂದರೆ ಈ ಒಂದು ಬೇಸಿಗೆಯಲ್ಲಿ ಕಂಡುಬರುವಂತಹ ಕಾಯಿಲೆಗಳ ಪೈಕಿ ಮುಖ್ಯವಾದ್ದು ಕಾಮಾಲೆ. ಈ ಕಾಮಾಲೆಗೆ ಕಾರಣಗಳೇನು? ಇದು ಬೇಸಿಗೆಯಲ್ಲಿ ಕಂಡುಬರಲಿಕ್ಕೆ ಕಾರಣಗಳೇನು? ಇದ್ರ ಕುರಿತು ಒಂದು ಸ್ವಲ್ಪ.
ಈಗ ಜಾಂಡಿಸ್ ಅಂತೇಳಿ, ಜಾಂಡಿಸಲ್ಲಿ ಬೇರೆ ಬೇರೆ ರೀತಿಯ ಜಾಂಡಿಸ್ ಇದೆ. Hepatitis A, B, C, D, E ಅಂತೇಳಿದೆ. So ಅದರಲ್ಲಿ ಈ ಎ ಮತ್ತು ಇ ಅಂತೇಳಿ ಏನು ಎರಡು ಜಾಂಡಿಸ್ ಇದೆ, ಇದು ಕಲುಷಿತ ನೀರಿನಿಂದ ಹರಡ್ತಕ್ಕಂಥ ಕಾಯಿಲೆಗಳಿವೆಲ್ಲ. ಸೊ ಇದು ವೈರಲ್ ಒಂದು ಕಾಯಿಲೆ, ಇದು ಕಲುಷಿತ ನೀರಿನಿಂದ ಈ ಕಾಯಿಲೆ ಹರಡುತ್ತೆ. ಸೊ ಈ ಜಾಂಡಿಸಲ್ಲಿ ಏನಾಗುತ್ತೆ ಅಂದರೆ ಜ್ವರ ಇರುತ್ತೆ, ಲಿವರ್ ಎನ್ಲಾರ್ಜ್ ಆಗುತ್ತೆ, ಜಾಂಡಿಸ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಸಮಸ್ಯೆ ಆಗ್ತದೆ. ಸೊ ಇದು ಕಲುಷಿತ ನೀರು ಮತ್ತು ಆಹಾರದಿಂದ ಹರಡ್ತಕ್ಕಂಥದ್ದು. ಈ ಥರ ಏನಾದರೂ ಜಾಂಡಿಸ್, ಕಣ್ಣು ಹಳದಿ ಬಣ್ಣಕ್ಕೆ ತಿರುಗುವಂಥದ್ದು, ಆಮೇಲೆ ಸ್ಕಿನ್ ಎಲ್ಲ ಹಳದಿ ಆಗೋಂಥದ್ದು, ಸೊ ಈ ಥರದ್ದು, ಆಮೇಲೆ ಜ್ವರ, ವಿಪರೀತ ಜ್ವರ ಬರೋವಂಥದ್ದು, ಆಮೇಲೆ ಈಗ ಈ ಹೊಟ್ಟೆಯ ಭಾಗದಲ್ಲಿ ಮೇಲ್ಭಾಗದಲ್ಲಿ ಬಲಗಡೆ ನೋವು ಬರೋವಂಥದ್ದು. ಸೊ ಈ ಥರದ್ದು ಏನಾರೇ ಲಕ್ಷಣಗಳು ಕಂಡು ಬಂದರೆ ಇಮಿಡಿಯೇಟಾಗಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಲ್ಲಿ ಬಂದು ಅವರು ಚಿಕಿತ್ಸೆಯನ್ನು ಪಡಿಬಹುದು.
ತಾವು ಇನ್ನೊಂದು ಪದವನ್ನು ಬಳಸಿದ್ರಿ ಡಾಕ್ಟ್ರೆ, ಕಾಮಾಲೆ ಸಹ ಈ ಕಲುಷಿತವಾಗಿ ಇರುವಂಥ ವಾತಾವರಣದಿಂದಲೇ ಮುಂದೆ ಬರುವಂಥದ್ದು ಅಂತ. ಅಂದರೆ ಇವೆಲ್ಲವೂ ಸಾಂಕ್ರಾಮಿಕ ಕಾಯಿಲೆಗಳಲ್ಲವೇ?
ಹೌದು,
ಒಬ್ಬರಿಂದ ಒಬ್ರಿಗೆ ಹರಡುವಂಥದ್ದು ಇದು.
ಹೌದೌದು.
ಯಾವ ಒಂದು ಸಂದರ್ಭದಲ್ಲಿ ಇದು ಒಬ್ಬರಿಂದ ಒಬ್ರಿಗೆ ಹರಡ್ತದೆ?
ಈಗ ಸಾಮಾನ್ಯವಾಗಿ ಒಬ್ಬರಿಂದ ಒಬ್ಬರಿಗೆ ಹರಡೋದು ಅಂತಂದರೆ, ಈಗ ಅವರು ಮಲ ವಿಸರ್ಜನೆ ಮಾಡ್ತಾರೆ, ಬಯಲು ಮಲ ವಿಸರ್ಜನೆ ಮಾಡಿ ಅದು ಕುಡಿಯೋ ನೀರಿನ ಮೂಲಗಳಿಗೆ ಈ ಮಳೆಗಿಳೆ ಅಥವಾ ಬಂದಾಗ ಅದು ಕುಡಿಯುವ ನೀರಿನ ಮೂಲಗಳಲ್ಲಿ ಹೋಗಿ ಸೇರ್ಕೋಬಹುದು. ಆಮೇಲೆ ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡದೇ ಇದ್ದರೆ, ಈಗ ಕೆಲವೊಂದ್ಸಲ ನಾವು ಮಲ ವಿಸರ್ಜನೆ ಮಾಡಿ ಬಂದ ನಂತರ ನಾವು ಸೋಪ್ ಹಾಕಿ ಕೈ ತೊಳಿಬೇಕಾಗತ್ತೆ. ನಾವು ಹಾಗೆ ಇದ್ದು ನಾವು ಈ ಮನೆಯಲ್ಲಿರ್ತಕ್ಕಂಥ ಬಟ್ಟೆ ಇರ್ಬೋದು, ಬೇರೆ ಪಾತ್ರೆಗಳು, ಪ್ಲೇಟ್ಗಳು, ಈ ಥರದ್ದನ್ನು ನಾವು ಶೇರ್ ಮಾಡೋದ್ರಿಂದ ಮೂಲಕ ಹೀಗಾಗಿ ಅದು ಒಬ್ಬರಿಂದ ಒಬ್ಬರಿಗೆ ಹರಡೋಂಥ ಸಾಧ್ಯತೆ ಇರ್ತದೆ.
ಇನ್ನು ಡಾಕ್ಟರ್, ವೈಯಕ್ತಿಕ ಸ್ವಚ್ಛತೆಯನ್ನು ನಾವು ಯಾವ ರೀತಿ ಇಟ್ಕೋಬೇಕು, ಈ ಒಂದು ಕಾಯಿಲೆಗಳಿಗೆ ನಾವು ತುತ್ತಾಗಬಾರ್ದು ಅಂದರೆ ಇದ್ರ ಕುರಿತು ಒಂದು ಸ್ವಲ್ಪ ತಿಳಿಸ್ಕೊಟ್ಬಿಡಿ ನಮ್ಮ ಕೇಳಿದ್ರಿಗೆ.
ಈಗ ವೈಯಕ್ತಿಕ ಸ್ವಚ್ಛತೆ ಅಂದರೆ ಹ್ಯಾಂಡ್ ವಾಶ್, ಕೈಗಳನ್ನು ತೊಳಿಬೇಕು. ಈಗ ಊಟ ಮಾಡೋದಕ್ಕಿಂತ ಮುಂಚೆ ಕೈ ತೊಳೆಯುವಂಥದ್ದು, ಆಮೇಲೆ ಮಲ ವಿಸರ್ಜನೆ ಮಾಡಿ ಬಂದ ನಂತರ ಸೋಪ್ ಹಾಕಿ ಕೈ ತೊಳೆಯುವಂಥದ್ದು, ಆಮೇಲೆ ಮನೆಗಳಲ್ಲಿ ತಾಯಂದ್ರು ಮಕ್ಕಳು ಬೇದಿ ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿರ್ತಾರೆ, ಸೊ ಅವರು ಕೂಡ ಅದಾದ ನಂತರ ಸೋಪ್ ಹಾಕಿ ಕೈ ತೊಳೆಯುವಂಥದ್ದು. ಭಾಳ ಮುಖ್ಯವಾಗಿ ಹ್ಯಾಂಡ್ ವಾಶ್ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವು ಪ್ರತಿದಿನ ಸ್ನಾನ ಮಾಡುವಂಥದ್ದು. ಸೊ ಈ ಥರದ್ದು ಇದನ್ನು ನಾವು ವೈಯಕ್ತಿಕ ಸ್ವಚ್ಛತೆ ಅಂತೇಳಿ, ಇದರಿಂದ ನಾವು ಬೇಸಿಗೆಯಲ್ಲಿ ಹರಡ್ತಕ್ಕಂಥ ಈ ಸಾಂಕ್ರಾಮಿಕ ರೋಗಗಳಿಂದ ನಾವು ದೂರ ಇರ್ಬೋದು.
ಡಾಕ್ಟ್ರೆ, ಇದಲ್ಲದೇ ಇನ್ನು ಬೇರೆ ಯಾವ ರೀತಿಯ ರೋಗಗಳು ನಮಗೆ ಸಾಮಾನ್ಯವಾಗಿ ಬೇಸಿಗೆನಲ್ಲೇ ಕಂಡು ಬರ್ತಾ ಇರುತ್ತೆ?
ಈಗ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ನೀರಿನ ಕೊರತೆ ಆಗೋದ್ರಿಂದ ಈ ಕೆಲವೊಂದು ಕಾಯಿಲೆಗಳು ಫ್ರೀಕ್ವೆಂಟ್ ಆಗಿ ನಾವು ಹ್ಯಾಂಡ್ ವಾಶ್ ಮಾಡದೇ ಇರೋದ್ರಿಂದ ಕೆಲವೊಂದು ಈಗ ನಾವು ಟ್ರೆಕೋಮಾ ಅಂತ, ಕಂಜಂಕ್ಟಿವೈಟಿಸ್ ಅಂತ ಕರಿತೀವಿ, ಕಣ್ಣಿಗೆ ಬರ್ತಕ್ಕಂಥ ಕಾಯಿಲೆ. ಆಮೇಲೆ ಕೆಲವೊಂದು ಈ ಜಂತು ಹುಳುವಿನ ಬಾಧೆ ಇರ್ಬೋದು, ಆಮೇಲೆ ಈ ಕಜ್ಜಿ ಸ್ಕೇಬಿಸ್ ಅಂತ ಕರಿತೀವಿ. ಈ ಥರ ಕಾಯಿಲೆಗಳಿಂದವೆ ಇವು ನೀರಿನ ಕೊರತೆಯಿಂದ ನಮ್ಮ ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋಕ್ಕಾಗದೇ ಇದ್ದ ಸಂದರ್ಭದಲ್ಲಿ ಇವು ಒಬ್ಬರಿಂದ ಒಬ್ಬರಿಗೆ ಹರಡೋಂಥ ಎಲ್ಲ ಸಾಧ್ಯತೆಗಳಿರ್ತಾವೆ.
ಇನ್ನು ಡಾಕ್ಟ್ರೆ, ಇಲಾಖೆ ವತಿಯಿಂದ ಈ ಒಂದು ಕಾಯಿಲೆಗಳು ಯಾವ್ದ್ಯಾವುದು ಬರಬಹುದು, ಇದಕ್ಕೆ ಯಾವ ರೀತಿ ನಮ್ಮ ಜನಸಾಮಾನ್ಯರು ಎಚ್ಚೆತ್ಕೊಂಡಿರಬೇಕು, ಯಾವ ರೀತಿ ಇದರಿಂದ ಅವರು ಪಾರಾಗ್ಬಿಡ್ಬೋದು, ಇದೆಲ್ಲದರ ಕುರಿತು ಜನಕ್ಕೆ ತಿಳುವಳಿಕೆ ನೀಡುವಂತಹ ಕಾರ್ಯಕ್ರಮಗಳು ಯಾವ್ದ್ಯಾವ್ದು ನಡೀತಾ ಇದೆ ಈಗಾಗಲೇ?
ಈಗಾಗಲೇ ನಮ್ಮ DHO sir ಅವಾಗಲೇ ಹೇಳ್ದಂಗೆ ನಾವೊಂದು ಸರ್ಕ್ಯುಲರನ್ನು ಹೊರಡಿಸಿದ್ದೀವಿ. ಆಮೇಲೆ ಎಲ್ಲ ಸರ್ಕ್ಯುಲರಲ್ಲಿ ನಾವು ನಿಯಮಿತವಾಗಿ ಕುಡಿಯುವ ನೀರಿನ ಮೂಲಗಳಿಂದ ನೀರಿನ ಪರೀಕ್ಷೆಗಳನ್ನು ಮಾಡ್ತಕ್ಕಂಥದ್ದು, ಅದರಲ್ಲಿ ಏನಾದ್ರು ಕೊಲಿಫಾರ್ಮ್ ಬ್ಯಾಕ್ಟೀರಿಯಲ್ ಇದು ಕಂಟ್ಯಾಮಿನೇಷನ್ ಆಗಿದೆ ಅಂತೇಳಿ ಕಂಡುಹಿಡಿಯೋಂಥದ್ದು, ಆ ಥರ ಏನಾರು ಇದ್ದರೆ ಕಂಡು ಬಂದರೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕ್ರಮಗಳನ್ನು ತಗೊಳ್ಳೋವಂಥದ್ದು. ಅದರ ನಂತರ ಬೀದಿ ಬದಿಯಲ್ಲಿ ಕಟ್ ಮಾಡಿರ್ತಕ್ಕಂಥ ಹಣ್ಣುಗಳು, ತೆರೆದಿಟ್ಟ ಆಹಾರ ಪದಾರ್ಥಗಳನ್ನ ತಿಂದಿರ್ತಕ್ಕಂಥದ್ದು, ಈ ಥರದ್ದು ಒಂದು ಸರ್ಕ್ಯುಲರನ್ನು ನಾವು ಈಗಾಗಲೇ ಹೊರಡಿಸಿದ್ದೀವಿ. ಅದ್ರ ಜೊತೆಗೆ ನಮ್ಮೆಲ್ಲ ವೈದ್ಯಾಧಿಕಾರಿಗಳಿಗೆ ನಾವು ಟ್ರೈನಿಂಗನ್ನು ಕೊಟ್ಟಿದ್ದೀವಿ, ಯಾವ ರೀತಿ ಕ್ಲಿನಿಕಲ್ ಮ್ಯಾನೇಜ್ಮೆಂಟ್ ಮಾಡೋದ್ರ ಬಗ್ಗೆ. ಆಮೇಲೆ ಎಲ್ಲ ಆಸ್ಪತ್ರೆಗಳಲ್ಲಿ ಔಷಧಿಗಳಿರ್ಬೋದು, IV ದ್ರಾವಣ ಇರ್ಬೋದು, ORS ಇರ್ಬೋದು, ಹ್ಯಾಲೋಜನ್ ಟ್ಯಾಬ್ಲೆಟ್ ಇರ್ಬೋದು, ಇವನ್ನೆಲ್ಲ ನಾವು ಶೇಖರಣೆ ಮಾಡಿ ಇಟ್ಕೊಂಡಿರ್ಲಿಕ್ಕೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಎಲ್ಲ ಕಡೆನೂ ಈಗ ಲಭ್ಯತೆ ಇದೆ. ಅದ್ರ ಜೊತೆಗೆ ಈ ರೀತಿ ನಮ್ಮ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ಗೆ ಅಂದರೆ ಹೊರರೋಗಿ ವಿಭಾಗಕ್ಕೆ ಪ್ರತಿದಿನ ಚಿಕಿತ್ಸೆಗೆ ಬರ್ತಕ್ಕಂಥ ರೋಗಿಗಳಲ್ಲಿ ಈ ರೀತಿಯ ಸಿಂಪ್ಟಮ್ಸ್ ಇರ್ತಕ್ಕಂಥ ರೋಗಿಗಳು ಬಂದರೆ ಸೊ ಅಂಥವ್ರನ್ನೆಲ್ಲ ನಾವು ಈಗ ಒಂದು ವೆಬ್ ಪೋರ್ಟಲಲ್ಲಿ ಅವರ ಡೀಟೇಲ್ಸನ್ನು ಅಪ್ಡೇಟ್ ಮಾಡುವಂಥದ್ದು ಇದು ನಿರಂತರವಾಗಿ ನಡೀತಾ ಇರ್ತದೆ. ಸೊ ಈ ಡಾಟಾ ಏನು ಬರುತ್ತೆ, ಈ ಡಾಟಾ ನಾವು ಅದನ್ನ ಅನಲೈಸ್ ಮಾಡಿ ಮುಂದೆ ಆಗ್ತಕ್ಕಂಥ ಏನಾದರೂ ಈ ಥರ ಉಲ್ಬಣ ಆಗ್ಬೋದು, ಎಪಿಡೆಮಿಕ್ಸ್ ಆಗೋ ಅಂಥದನ್ನು ಪತ್ತೆ ಹಚ್ಚಿ ಅಲ್ಲಿ ನಾವು ಸೂಕ್ತ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳೋದ್ರ ಮೂಲಕ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ನಮ್ಮ ಆರೋಗ್ಯ ಇಲಾಖೆಯಲ್ಲಿ.
ಡಾಕ್ಟ್ರೆ, ಈಗ ಒಂದು ಪದವನ್ನು ತಾವು ಬಳಸಿದ್ರಿ, ತೆರೆದಿಟ್ಟು ಮಾರುತ್ತಿರುವ ಆಹಾರ ವಸ್ತುಗಳು ಮತ್ತು ಹಣ್ಣುಗಳು, ಇದರಿಂದ ನಾವು ಸ್ವಲ್ಪ ದೂರ ಇರೋದು ಉತ್ತಮ ಅಂತ ಹೇಳಿದ್ರಿ.
ಹೌದು.
ಇದು ಹೇಗೆ ನಮ್ಮ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ? ಯಾಕೆ ನಾವು ಈ ರೀತಿ ರಸ್ತೆ ಬದಿಯಲ್ಲಿ ತೆರೆದು ಮಾರ್ತಾ ಇರುವಂತಹ ಒಂದು ಆಹಾರ ಮತ್ತು ಹಣ್ಣುಗಳಿಂದ ಇದ್ರ ಮುಂತಾದ್ರಿಂದ ದೂರ ಇರಬೇಕು? ಇದ್ರ ಕುರಿತು ನಮ್ಮ ಕೇಳುಗರು.
ಈಗ ಸಾಮಾನ್ಯವಾಗಿ ಈಗ ಅತಿಸಾರ ಭೇದಿಯಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿ ಮಲ ವಿಸರ್ಜನೆ ಬಯಲಲ್ಲಿ ಮಾಡಿರ್ತಾನೆ, ಅಥವಾ ಈ ನೊಣಗಳು ಸಾಮಾನ್ಯವಾಗಿ ಎಲ್ಲಿ ಸ್ವಚ್ಛತೆ ಇರಲ್ವೋ ಅಂತ ಕಡೆ ನೊಣಗಳು ಜಾಸ್ತಿ ಇರ್ತವೆ. ಈ ನೊಣಗಳು ಮಲ ವಿಸರ್ಜನೆ ಅಥವಾ ಗಲೀಜಲ್ಲಿ ಕೂತು ಮತ್ತೆ ಬಂದ ಹಣ್ಣಿನ ಮೇಲೆ ಕೂತು ಆ ಹಣ್ಣನ್ನು ನಾವು ತಿನ್ನೋದ್ರಿಂದ ಕಾಯಿಲೆ ನಮಗೆ ಸಾಮಾನ್ಯವಾಗಿ ಬರ್ತದೆ. ಸೊ ಹಾಗಾಗಿ ನಾವು ತೆರೆದಿಟ್ಟ ಹಣ್ಣುಗಳು ಈ ರೀತಿ ಕಂಟ್ಯಾಮಿನೇಷನ್ ಕಲುಷಿತಗೊಳ್ತಕ್ಕಂಥ ಎಲ್ಲ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನಾವು ತೆರೆದಿಟ್ಟ ಒಂದು ಆಹಾರ ಇರ್ಬೋದು, ಹಣ್ಣುಗಳನ್ನು ತಿನ್ನಬಾರ್ದು ಅಂತ ನಾವು ಹೇಳ್ತಾ ಇರೋದು.
ಸರಿ ಸರಿ. ಈಗ ಡಾಕ್ಟರ್ KS ನಟರಾಜ್ರವರೇ, ತಾವು ನಮ್ಮ ಕೇಳುಗರಿಗೆ ಈಗೇನು ನಾವು ಬೇಸಿಗೆ ಕಾಯಿಲೆಗಳ ಕುರಿತು ಮಾತನಾಡ್ತಾ ಇದ್ದೀವಿ, ಇದ್ರ ಕುರಿತು ಹೆಚ್ಚಿನ ಒಂದು ಮಾಹಿತಿ ನೀಡಬೇಕು ಅಂದರೆ ಏನು ನೀಡೋಕ್ಕೆ ಇಷ್ಟಪಡ್ತೀರಿ?
ನಾನೀಗಾಗಲೇ ತಿಳಿಸಿದಾಗೆ ಕೆಲವು ಪ್ರದೇಶಗಳಲ್ಲಿ ಏನು ಪೈಪ್ಲೈನ್ಗಳು ಇರುತ್ತೆ, ಅದೇನಾದರೂ ಡ್ಯಾಮೇಜ್ ಅಂದರೆ ಒಡೆದೋಗಿ ಏನಾದರೂ ನೀರು ಏನಾದರೂ ಲೀಕ್ ಆಗ್ತಾ ಹೊರಗಡೆ ಇರೋವಂತಹ ಕೆಲವು ನೀರಿನ ಮಾದರಿ ಏನಿರುತ್ತೆ, ಕೆಲವು ಕಲುಷಿತ ಪೈಪ್ ಒಳಗಡೆ ನುಗ್ಬಿಟ್ಟು ಇದಾಗಿ ಮನೆ ಮನೆಗಳಿಗೆ ಅದು ಇದಾದಾಗ ಅದು ಹರಡೋವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ಈ ಥರದ್ದು ಎಲ್ಲೇ ಕಂಡರೂ ಕೂಡ ತಕ್ಷಣ ಸ್ಥಳೀಯ ಗ್ರಾಮ ಪಂಚಾಯಿತಿ ಇರಲಿ, ಪುರಸಭೆ ಇರಲಿ, ನಗರಸಭೆ ಇರಲಿ, ಕಾರ್ಪೊರೇಷನ್ ಇಲ್ಲಿಯ ಸಿಬ್ಬಂದಿಗಳಿಗೆ ಅಂದರೆ ಅಧಿಕಾರಿಗಳಿಗೆ ಹಾಗೂ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ತಿಳಿಸಿದ್ರೆ ಅದನ್ನು ಒಂದು ನಾವು ಸರಿಪಡಿಸೋಂಥ ಇದನ್ನು ನಾವು ಕ್ರಮವನ್ನು ತೊಗೊಬೋದು ಒಂದು. ಇನ್ನೊಂದು, ಎಲ್ಲಿಯಾದರೂ ಈ ಥರ ರೋಗ ಲಕ್ಷಣ ಇರೋ ಅಂಥದ್ದು, ನಾನೀಗಾಗಲೇ ಹೇಳಿದೆ ಕಾಲ್ರಾ ಈ ಥರದ್ದು ಏನೇ ಇರಲಿ, ಅತಿಸಾರ ಭೇದಿ ಈ ಥರದ್ದು ಇದ್ದಾಗ ಜನರು ಕೂಡ ಎಚ್ಚೆತ್ಕೋಬೇಕು. ತಕ್ಷಣವೇ ಕುದಿಸಿ ಆರಿಸಿದ ನೀರನ್ನು ಕುಡಿಯೋಂಥದ್ದು. ಆಮೇಲೆ ಈಗಾಗಲೇ ನಮ್ಮ ಅಧಿಕಾರಿಗಳು ತಿಳಿಸಿದ್ರು, ಹ್ಯಾಲೋಜನ್ ಮಾತ್ರೆ ಅಂತ ಬರುತ್ತೆ, ಅದು ಒಂದು ಹ್ಯಾಲೋಜನ್ ಮಾತ್ರೆನ 1 ಲೀಟ್ರ್ ನೀರಿಗೆ ಹಾಕಿ ಕುಡಿಯೋ ಅಂಥದ್ದು. ಈ ಥರ ಇದನ್ನು ಮಾಡಿ, ಆಮೇಲೆ ಕಟ್ ಮಾಡಿ ಇಟ್ಟಂತಹ ಹಣ್ಣುಗಳು ಇಲ್ಲ ತೆರೆದಿಟ್ಟು ಆಹಾರ ಪದಾರ್ಥಗಳನ್ನ ತಿನ್ನೋವಂಥದ್ದು, ಇದನ್ನೆಲ್ಲ ಅವರು ಮಾಡಬಾರ್ದು. ಆ ಥರದ್ದೆಲ್ಲ ಮಾಡಿದ್ರೆ ಈ ಒಂದು ಇದರಿಂದ ನಾವು ಪಾರಾಗ್ಬೋದು ಅಂತ ನನಗೆ ಅನಿಸುತ್ತೆ.
ನಾವು ಇನ್ನೇನು ನಮ್ಮ ಕಾರ್ಯಕ್ರಮದ ಕಡೆ ಭಾಗಕ್ಕೆ ಬರ್ತಾ ಇದ್ದೀವಿ ಡಾಕ್ಟ್ರೇ. ಈಗ ತಾವು ಹೇಳಿದ್ರಿ ಎಷ್ಟೆಲ್ಲ ರೀತಿಯಿಂದ ನಾವು ಈ ಒಂದು ಕಾಯಿಲೆಗಳಿಂದ ಪಾರಾಗ್ಬಿಡ್ಬೋದು ಅಂತ ಹೇಳಿದಿರಿ. ಆದರೆ ಹಾಗೂ ಒಂದು ಪಕ್ಷ ನಾವು ಪಾರಾಗಿಲ್ಲ, ಏನೋ ಒಂದು ಕಡೆಯಿಂದ ಒಟ್ಟು ನಮಗೆ ಒಂದು ಅನಾರೋಗ್ಯ ಉಂಟಾಗ್ಬಿಟ್ಟಿದೆ. ಈ ಒಂದು ಸಂದರ್ಭದಲ್ಲಿ ನಾವು ತಮ್ಮ ಇಲಾಖೆಯ ಯಾರನ್ನು ಸಂಪರ್ಕಿಸ್ಬೋದು ನಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ?
ನಿಮಗಾಗಲೇ ತಿಳಿದೇ ಇದೆ, ನಮ್ಮ ಸ್ಥಳೀಯ ಎಲ್ಲ ಒಂದು ಏನೋ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸ್ಥಳೀಯ ಅಲ್ಲಿಯ ಗ್ರಾಮ ಪಂಚಾಯತಿ, ಈ ಒಂದು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈಗ ನಮ್ಮ ಆಶಾ ಕಾರ್ಯಕರ್ತೆಯರಿದ್ದಾರೆ, ಅವ್ರನ್ನೂ ಕೂಡ ಅವರು ಸಂಪರ್ಕಿಸ್ಬೋದು. ನಮ್ಮ ಆರೋಗ್ಯ ಸಿಬ್ಬಂದಿ ಇರ್ತಾರೆ, ಆರೋಗ್ಯ ಕಾರ್ಯಕರ್ತರು, ಅವ್ರನ್ನೂ ಕೂಡ ಅವರು ಸಂಪರ್ಕಿಸ್ಬೋದು. ಅಲ್ಲಿಯ ಸ್ಥಳೀಯ ವೈದ್ಯಾಧಿಕಾರಿಗಳನ್ನು ಕೂಡ ಅವರು ಸಂಪರ್ಕಿಸ್ಬೋದು.
ಸಂಪರ್ಕಿಸ್ಬೋದು ಮತ್ತು ಅವರ ಒಂದು ಮುಂದುವರೆದ ಚಿಕಿತ್ಸಾ ಕ್ರಮಗಳು ಈ ಹಂತದಿಂದ ಮುಂದುವರಿತಾ ಹೋಗ್ತದೆ.
ಹೌದು, ತಗೋಬೋದು. ಅವರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೇ ಕೆಲವೆಲ್ಲ ನಮ್ಮ ವ್ಯವಸ್ಥೆ ಇದೆ ಕೆಲವು ಕಾಯಿಲೆಗಳಿಗೆ, ಅಲ್ಲಿಯೇ ಕೂಡ ಅವರು ಚಿಕಿತ್ಸೆಯನ್ನು ಪಡಿಬೋದು.
ಒಳ್ಳೆಯದು ಡಾಕ್ಟರ್ KS ನಟರಾಜರವರೇ, ತಾವು ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾಗಿ, ಹಾಗೆಯೇ ಡಾಕ್ಟರ್ ಓ ಮಲ್ಲಪ್ಪನವರೇ, ತಾವು ಶಿವಮೊಗ್ಗ ಜಿಲ್ಲಾ ಸರ್ವೇಕ್ಷಣಾ ಘಟಕದ ಒಂದು ಅಧಿಕಾರಿಗಳಾಗಿ ತಾವು ನಮ್ಮಲ್ಲಿಗೆ ಬಂದು ಬೇಸಿಗೆಯಲ್ಲಿ ಕಂಡುಬರುವ ಕಾಯಿಲೆಗಳ ಕುರಿತು ಹಾಗೂ ಈ ಕಾಯಿಲೆಗಳು ಯಾವ ರೀತಿ ಪರಿಣಾಮಗಳನ್ನು ನೋಡ್ತೀವಿ, ಇದನ್ನು ಯಾವ ರೀತಿ ನಾವು ಪರಿಣಾಮಕಾರಿಯಾಗಿ ಎದುರಿಸಬಹುದು ಅನ್ನೋದ್ರ ಕುರಿತು ತಿಳಿಸ್ಕೊಟ್ಟಿದ್ದೀರಿ. ಇದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir.
ಧನ್ಯವಾದಗಳು sir.
ಇದುವರೆಗೂ ಬೇಸಿಗೆಯಲ್ಲಿ ಕಂಡುಬರುವ ಕಾಯಿಲೆಗಳು ಈ ಕುರಿತು ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣಾಧಿಕಾರಿಗಳಾದಂಥ ಡಾಕ್ಟರ್ ಕೆಎಸ್ ನಟರಾಜ್ ಹಾಗೂ ಶಿವಮೊಗ್ಗ ಜಿಲ್ಲಾ ಸರ್ವೇಕ್ಷಣಾ ಘಟಕದ ಸರ್ವೇಕ್ಷಣಾಧಿಕಾರಿಗಳಾದಂಥ ಡಾಕ್ಟರ್ ಓ ಮಲ್ಲಪ್ಪ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಎಸ್ಎಲ್ ರಮೇಶ್ ಪ್ರಸಾದ್.